ನಿರಂತರವಾಗಿ ಉಕ್ಕಿ ಹರಿತಾ ಇರುವ ನದಿಯ ಪಕ್ಕ ಸುಂದರವಾದ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಚಿಲಿಪಿಲಿ ಹಕ್ಕಿಗಳ ಶಬ್ದ, ಆಟ ಆಡುವ ಮಕ್ಕಳ ಶಬ್ದ, ಮೇಯುತ್ತಿರುವ ಹಸುಗಳ ಶಬ್ದ. ಆ ಊರಿನ ಜನರೆಲ್ಲರೂ ಆ ನದಿಯನ್ನೇ ಅವಲಂಬಿಸಿದ್ರು. ಆ ನದಿಯ ಬಳಿ ಹರಿತಾ ಇರುವ ನೀರನ್ನು ನೋಡಿಕೊಂಡು ಸುಧಾಕರ್ ನಿಂತಿರುವಾಗ ಅವನ ಹೆಂಡತಿ ವೈದೇಹಿ ಬಂದು ಗಂಡನನ್ನು ರೇಗಿಸುತ್ತಾ, ಏನ್ರೀ ಚಿನ್ನದ ಮೀನು ಹರಿತಾ ಇದೆಯಾ? ಹಾಗೆ ಹೇಳಿದಾಗ ವೈದೇಹಿನ ಸುಧಾಕರ್ ನೋಡಿದ. ಏನ್ ವೈದೇಹಿ, ದಿನದಿಂದ ದಿನಕ್ಕೆ ನೀನ್ ಜಾಸ್ತಿ ಮಾತಾಡ್ತಾ ಇದ್ದೀಯಾ? ಮೊನ್ನೆ ಬೆಳ್ಳಿ ಮೀನ್ ಸಿಕ್ದ ಅಂತ ಕೇಳ್ದೆ, ಇವತ್ತು ಚಿನ್ನದ ಮೀನಾ ಅಂತ ಕೇಳ್ತಾ ಇದ್ದೀಯಾ? ನನ್ನ ನೋಡಿದ್ರೆ ನಿನ್ಗೆ ಹೀಗೆ ಮಾತಾಡ್ಬೇಕು ಅಂತ ಅನ್ಸುತ್ತಾ? ಆ ಮತ್ತೆ ಇನ್ನೇನ್ರಿ, ಹಸುಗಳನ್ನ ಮೇಯಿಸ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿ ಹಸುಗಳನ್ನ ಅಲ್ಲೇ ಮೇಯ್ಲಿಕ್ಕೆ ಬಿಟ್ಟು ನೀವು ಬಂದು ಇಲ್ಲಿ ನದಿ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ವಾ? ಹಾಗಿರುವಾಗ ನಿಮ್ನ ನೋಡಿ ಪ್ರೀತಿ ಬರುತ್ತಾ ಅಥವಾ ಈ ರೀತಿ ಮಾತು ಮಾತಾಡ್ಲಿಕ್ಕೆ ಬರುತ್ತಾ? ಏನ್ರಿ? ಸರಿ ಸರಿ, ಜಾಸ್ತಿ ಮಾತಾಡಿದಲ್ಲ ಸಾಕು. ಏನ್ ಸಾರ್ ಮಾಡ್ದೆ? ನೀವು ಏನು ತರಕಾರಿ ತಂದಿಲ್ಲ, ನಾನು ಏನು ಸಾರು ಮಾಡಿಲ್ಲ. ಹಾಗಾದ್ರೆ ಇವತ್ತೇನ್ ಮಾಡೋದು, ಗಂಜಿ ಕುಡಿಯೋದಾ? ಗಂಜಿನೇ ಕುಡೀರಿ, ಬೇಕಾದ್ರೆ ಉಪ್ಪಿನಕಾಯಿ ಮಾಡಿಟ್ಟಿದೀನಿ, ಇವತ್ತೊಂದಿನಕ್ಕೆ ಅದ್ನನೇ ಕುಡೀರಿ, ಅಷ್ಟರಲ್ಲಿ ಸಾರ್ ಮಾಡ್ತೀನಿ. ಮೊನ್ನೆ ತನಕ ನಿಂಬೆ ಹುಳಿ ಉಪ್ಪಿನಕಾಯಿನ ತಿಂದೆ, ಇವಾಗ ಬೇರೆ ಉಪ್ಪಿನಕಾಯ ನನ್ನಿಂದ ಆಗಲ್ಲ. ಹಸಿವಾಗದು ನನಗ ನಿಮ್ಗ, ಬೇಕಂದ್ರೆ ತಿನ್ನಿ, ಬೇಡದಿದ್ರೆ ಹೋಗಿ. ಆ ಮಾತು ಕೇಳಿ ಸುಧಾಕರನಿಗೆ ಕೋಪ ಬಂತು. ಕೋಪದಿಂದ ಮುಖ ತಿರುಗಿಸ್ಕೊಂಡೋದ. ಅವನನ್ನು ನೋಡಿ ವೈದೇಹಿ ನಗ್ತಾ ಇದ್ಲು. ಮತ್ತೊಂದು ಕಡೆ ಚಲಪತಿ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ವೈದೇಹಿ ಹಸುಗಳನ್ನ ಮೇಯಿಸ್ತೀನಿ ಅಂತ ಮೇಯಿಸ್ಕೊಂಡು ಅವ್ರು ಬರಷ್ಟ್ರಲ್ಲಿ ಏನಾದ್ರೂ ಸಾರ್ ಮಾಡ್ಬೇಕು. ಹೀಗೆ ಆ ದಿನ ಕಳೆಯಿತು. ಮರುದಿನ ಆ ಊರಿನ ದೊಡ್ಡ ಮನುಷ್ಯನಾದ ಚಲಪತಿ ಜೊತೆ ಊರಿನ ಜನರೆಲ್ಲ ಆ ನದಿಯ ಬಳಿ ಬಂದಿದ್ರು. ಆ ಸ್ಥಳಕ್ಕೇನೆ ಸ್ವಲ್ಪ ಮಟ್ಟಿಗೆ ಓದಿದಂತಹ ವೈದೇಹಿ ಸುಧಾಕರ್ ದಂಪತಿಯವರು ಕೂಡ ಬಂದಿದ್ರು. ಉಕ್ಕಿ ಹರಿತಾ ಇರುವ ಆ ನದಿಯನ್ನು ನೋಡಿ ಬಂದವರೆಲ್ಲ ಕೈ ಮುಗಿದ್ರು. ನದಿ ತಾಯಿ, ಈ ಗ್ರಾಮಕ್ಕೆ ಯಾವ ತೊಂದರೆನೂ ಬಾರದ ಹಾಗೆ ಮಳೆಕಾಲ, ಚಳಿಕಾಲ, ಬಿಸಿಲು ಕಾಲದಲ್ಲಿ, ಮಳೆಕಾಲದಲ್ಲಿ ಕಣ್ಣಿಗೆ ರೆಪ್ಪೆಯಂತೆ ನೋಡ್ಕೋತಾ ಇದ್ದೀರಾ. ಮಳೆಕಾಲದಲ್ಲಿ ಮಾತ್ರ ಪ್ರವಾಹದಲ್ಲಿ ಉಕ್ಕಿ ಹರಿಬೇಡಿ. ನೀವು ಉಕ್ಕಿ ಹರಿದು ಸಾಕು ಸಾಕು ಎನ್ನುವಷ್ಟು ನಮಗೂ ಕಷ್ಟಗಳು ಉಂಟಾಗ್ತಾ ಇದೆ. ನೀನೇ ಕಾಪಾಡ್ಬೇಕು ತಾಯಿ. ಕೆಲ್ಸದವನಾದ ರಂಗಯ್ಯ ತೆಂಗಿನಕಾಯಿಯನ್ನು ಕೊಟ್ಟ. ನಿಮ್ಮನ್ನೇ ತಾಯಿ ಅಂತ ಪೂಜೆ ಮಾಡ್ಕೊಂಡು ಈ ಊರಲ್ಲಿ ವಾಸ ಮಾಡುವ ಜನರನ್ನು ಕಾಪಾಡುವ ಕರ್ತವ್ಯ ನಿಮ್ಮ ಮೇಲೆ ಇದೆ ತಾಯಿ. ಮಳೆಕಾಲ ಬಂದಾಗ ಪ್ರವಾಹದಲ್ಲಿ ಉಕ್ಕಿ ಹರಿದು ಈ ಭೂಮಿಯನ್ನೇ ನುಂಗಿ ಬಿಡ್ತೀಯ. ಅದರಿಂದ ಎಲ್ರಿಗೂ ನಷ್ಟ ಆಗ್ತಾ ಇದೆ. ಹಸುಗಳು, ಮೇಕೆಗಳು ಎಲ್ಲವೂ ಈ ನೀರಲ್ಲಿ ಕೊಚ್ಕೊಂಡೋಗ್ತಾ ಇದೆ. ನೀನು ಕೊಡುವ ಏಟನ್ನು ತಡೆಯಲು ಸಾಧ್ಯವಾಗದೆ ತುಂಬಾ ಜನರು ಮರಣ ಹೊಂದಿದ್ದಾರೆ. ಅಯ್ಯ, ಇಲ್ಲಿ ನೋಡಿ, ಪ್ರತಿ ಸಲ ಮಳೆ ಬರುವಾಗ ಈ ತಾಯಿಗೆ ಪೂಜೆಯನ್ನು ಮಾಡಿ ತೆಂಗಿನಕಾಯಿ ಒಡೆದು ನಮಗೆ ಏನು ತೊಂದರೆ ಕೊಡ್ಬೇಡ ಅಂತ ಬೇಡ್ಕೊಳ್ತಾನೆ ಇದ್ದೀರಾ. ಆದ್ರೆ ಈ ತಾಯಿ ಉಕ್ಕಿ ಹರಿಯುತ್ತಾ ತುಂಬಾ ನಷ್ಟನೇ ಉಂಟು ಮಾಡ್ತಾಳೆ. ಊರಿನ ಜನರೆಲ್ಲ ಮಾತಾಡ್ತಾ ಇರುವ ಸುಧಾಕರ್ನನ್ನು ನೋಡಿದ್ರು. ನೀವು ಸುಮ್ನೆ ಏನ್ ಮಾತಾಡ್ಬೇಡಿ, ಬೇಡಿಕೊಳ್ಳೋದ್ ಬಿಟ್ರೆ ಇನ್ನು ನಮಗೆ ಏನ್ ಗೊತ್ತು?
ನದಿ ತಾಯಿ, ಈ ಊರಿನ ಜನರೆಲ್ಲ ನೀನು ಎಷ್ಟೇ ಕಷ್ಟ ಕೊಟ್ಟರೂ ಈ ಊರನ್ನು ಬಿಟ್ಟು ಹೋಗೋದೇ ಇಲ್ಲ. ಯಾಕೆ ಗೊತ್ತಾ? ಸರ್ಕಾರ ಕೂಡ ಈ ನದಿಯಿಂದ ಪ್ರವಾಹ ಬಂದು ನಿಮ್ಮ ಊರಿನ ಜನರಿಗೆ ತೊಂದರೆಯಾಗುತ್ತೆ ಅಂತ ಹೇಳಿದ್ರು ನಾವು ನಿನ್ನ ಬಿಟ್ಟು ಬೇರೆ ಊರಿಗೆ ಹೋಗಿಲ್ಲ. ಯಾಕೆ ಅಂದ್ರೆ ಇದು ನಮ್ಮ ಪೂರ್ವಿಕರ ಸ್ಥಳ, ನಮ್ಮ ಪ್ರಾಣಕ್ಕೂ ಮೇಲು. ನಾವು ಹುಟ್ಟಿ ಬೆಳೆದಂತಹ ಈ ಭೂಮಿಯನ್ನು ಬಿಟ್ಬಿಟ್ಟು ಹೋಗ್ಲಿಕ್ಕೆ ನಮಗೆ ಮನಸ್ಸೇ ಇಲ್ಲ. ಈ ಭೂಮಿಯನ್ನು ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡಿದ್ದೀವಿ. ನೀನೇ ಕಾಪಾಡ್ಬೇಕಮ್ಮ. ಹಾಗೆ ಅಂತ ಚಲಪತಿ ತೆಂಗಿನಕಾಯಿ ಒಡೆದ್ರು. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಊರಿನ ಜನರೆಲ್ಲ ಅವರ ಜೀವವನ್ನು ಕೈಯಲ್ಲಿಟ್ಕೊಂಡಿದ್ರು. ಮಳೆ ಸ್ವಲ್ಪ ಸ್ವಲ್ಪವಾಗಿ ಜಾಸ್ತಿಯಾಗಿ ನೀರು ಅಧಿಕವಾಯಿತು. ಪ್ರವಾಹ ಉತ್ತುಂಗಕ್ಕೆ ಬಂತು. ರಾತ್ರೋರಾತ್ರಿ ಪ್ರವಾಹದಿಂದ ಊರೆಲ್ಲ ಮುಳುಗಿ ಹೋಯಿತು. ಬಡವರ ಮನೆ ಗೋಡೆ ಎಲ್ಲನೂ ಕುಸಿದು ಬಿದ್ದೋಯ್ತು. ಮಕ್ಕಳೆಲ್ಲ ಕಿರುಚುತ್ತಾ, ಹಸು ಕರುಗಳು ಕೂಡ ಕಿರುಚುತ್ತಾ ನೀರಲ್ಲಿ ಕೊಚ್ಕೊಂಡೋದುವು. ನೀರೊಳಗೇನೆ ಮುಳುಗಿಕೊಂಡು ತೇಲಿಕೊಂಡು ಹೋಗ್ತಾ ಇದ್ದವು. ತನ್ನ ತವರು ಮನೆಯಿಂದ ಕರ್ಕೊಂಬಂದಂತಹ ಹಸು ನೀರಲ್ಲಿ ಮುಳುಗಿ ಕೊಚ್ಚಿಕೊಂಡು ಹೋಗ್ತಾ ಇರುವಾಗ ಹೇಗಾದ್ರೂ ಹಸುವನ್ನು ಕಾಪಾಡಬೇಕು ಅಂತ ವೈದೇಹಿ ನಿಂತುಕೊಂಡು ಅಳ್ತಾ ಇದ್ಲು. ರೀ, ಎಲ್ಲಿದ್ದೀರಾ? ನಮ್ಮ ಹಸು ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ, ಹೇಗಾದ್ರೂ ಕಾಪಾಡ್ಬೇಕು, ಬನ್ರಿ, ಎಲ್ಲಿದ್ದೀರಾ, ಬೇಗ ಬನ್ನಿ. ಆಗ ಸುಧಾಕರ್ ತನ್ನ ಗೆಳೆಯನಾದ ಕಮಲನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ ಅಂತ ಅವಳನ್ನು ಎತ್ತಿಕೊಂಡು ಪ್ರವಾಹದಿಂದ ಅವಳನ್ನು ಕಾಪಾಡುತ್ತಾ ಆ ಕಡೆಗೆ ಹೋಗ್ತಾ ಇದ್ರು. ವೈದೇಹಿ ಒಬ್ಬಳಿಂದ ಹಸುವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹಸು ನೀರಲ್ಲಿ ಕೊಚ್ಚಿಕೊಂಡು ಹೋಯಿತು. ಆಗಬೇಕಾಗಿದ್ದ ಎಲ್ಲಾ ನಷ್ಟಗಳು ಕೂಡ ಸಂಭವಿಸಿತು. ಮರುದಿನ ಬೆಳಿಗ್ಗೆ ಜನರೆಲ್ಲರೂ ಅದೇ ನೀರಿನ ಬಳಿ ಸೇರಿದ್ರು. ನಾವೆಲ್ಲರೂ ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ಸಾಯ್ಬೋದು. ಆದ್ರೆ ಪ್ರತಿ ಸಲ ಈ ರೀತಿ ತೊಂದರೆ ಆಗೋದ್ನ ತಡೆಯಕ್ಕಾಗ್ತಿಲ್ಲ. ನಮ್ಮ ಊರನ್ನು ಕಾಪಾಡ್ಕೊಳ್ಬೇಕಾಗಿದ್ದು ಕೂಡ ನಮ್ಮ ಕರ್ತವ್ಯ. ಊರಿನ ದೊಡ್ಡ ಮನುಷ್ಯರು ಚಲಪತಿಯಯ್ಯ ಇದ್ದಾರಲ್ವಾ, ಅವರೇ ಈ ಊರನ್ನು ಕಾಪಾಡಲು ಏನಾದ್ರೂ ಒಂದು ದಾರಿ ಹೇಳ್ಬೇಕು. ನಾನು ನಿಮ್ಮೆಲ್ಲರಿಗೂ ಯಾವ ದಾರಿಯನ್ನು ಹೇಳಬಲ್ಲೆ? ನಮ್ಮ ಸರ್ಕಾರ ಹೇಳಿದ ಹಾಗೆ ನಾವು ಈ ನದಿಯ ಬಳಿಯಿಂದ ನಮ್ಮ ಗುಡಿಸಲು ಮನೆಗಳನ್ನು ಖಾಲಿ ಮಾಡಿಕೊಂಡು ಎತ್ತರವಾದ ಪ್ರದೇಶಕ್ಕೆ ಹೋಗಿ ಜೀವನ ಮಾಡೋಣ. ನಾವು ಕೆಲಸ ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಹೌದಯ್ಯ, ನದಿಯ ಪಕ್ಕನೇ ವ್ಯವಸಾಯವನ್ನು ಮಾಡಿಕೊಂಡು ಸಂತೋಷವಾಗಿದ್ದು ಬೇರೆ ಕಡೆ ಹೋದ್ರೆ ನಮ್ಮ ವ್ಯವಸಾಯ ಎಲ್ಲ ಏನ್ ಮಾಡೋದು? ನಮಗೂ ಅಲ್ಲಿ ತುಂಬಾ ಕಷ್ಟ ಆಗ್ಬೋದು. ಹೀಗೆ ಪ್ರತಿ ವರ್ಷ ಆಗುವಂತಹ ನಷ್ಟಕ್ಕೆ ಬದಲು ಬೆಟ್ಟದ ಮೇಲೆಯಿಂದ ಏನಾದ್ರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ? ಇಲ್ಲಿ ನೋಡಿ, ಇವಾಗ ನಮಗಿರುವ ಆಲೋಚನೆ ಒಂದೇ ಒಂದು. ಆ ಬೆಟ್ಟ ಪ್ರದೇಶದ ಮೇಲೆ ನಾವು ನಮ್ಮ ಮನೆಗಳನ್ನು ಕಟ್ಟಿಕೊಂಡು ಇರಬೇಕು. ಅದನ್ನ ಬಿಟ್ಟರೆ ಬೇರೆ ದಾರಿ ಇಲ್ಲ. ಸುಧಾಕರ, ನೀನು ಬುದ್ಧಿವಂತ, ನೀನೇ ಸಲಹೆ ಕೊಡು. ಇದೇ, ಆದ್ರೆ ನಾನು ಹೇಳಿದ್ರೆ ಈ ಊರಿನ ದೊಡ್ಡ ಮನುಷ್ಯ ಒಪ್ಕೊಳ್ಳೋದಿಲ್ಲ. ಸುಧಾಕರ್, ನಿನಗೂ ನನಗೂ ಯಾವ ರೀತಿಯ ವಿರುದ್ಧ ಇಲ್ಲ. ನಾವಿಬ್ಬರು ಒಂದೇ ಊರಿನವರು. ಈ ಊರಿಗೋಸ್ಕರ ಏನು ಉಪಾಯ ಹೇಳಿದ್ರು ಕೂಡ ನಾನು ಕೂಡ ಒಪ್ಪಿಕೊಳ್ತೀನಿ. ಯಾರ ಬಳಿಯೇ ಆದ್ರೂ ಯಾವ ಉಪಾಯ ಇದ್ರೂ ಮುಚ್ಚುಮರೆ ಇಲ್ಲದೆ ಹೇಳಿ, ಅದನ್ನು ತೀರ್ಮಾನ ಮಾಡೋಣ.
ಸುಧಾಕರ, ಮೊದಲು ನಿನಗೆ ಬಂದಿರೋ ಉಪಾಯ ಏನು ಅಂತ ಹೇಳು. ನಮ್ಮ ಊರಿನ ಸುತ್ತ ನಮ್ಮ ರಕ್ಷಣೆಗೋಸ್ಕರ ದೊಡ್ಡ ಗೋಡೆಯನ್ನು ನಿರ್ಮಾಣ ಮಾಡೋಣ. ರೀ, ಗೋಡೆ ಕಟ್ಟಿದ್ರೆ ಮಾತ್ರ ಸಾಕಾಗಲ್ಲ. ಮಳೆ ಬರುವಾಗ ಆ ನೀರು ಹರಿದು ಹೋಗಲು ಚರಂಡಿ ವ್ಯವಸ್ಥೆಯನ್ನು ಮಾಡಬೇಕು. ಆಗ ಆ ಚರಂಡಿಯಲ್ಲಿ ಹರಿದು ನೀರು ಪುನಃ ನದಿಯನ್ನೇ ಸೇರುತ್ತೆ. ಹೌದು ವೈದೇಹಿ, ಈ ಎರಡನ್ನು ಮಾಡಿದ್ರೂ ನಾವು ನಮ್ಮ ಊರು, ಊರಿನ ಜನರನ್ನು ಖಂಡಿತವಾಗಿ ಕಾಪಾಡ್ಬೋದು. ಬೆಟ್ಟದ ಮೇಲೆ ನಮ್ಮ ಊರನ್ನು ಬದಲಾಯಿಸುವ ಬದಲು ನಮ್ಮ ಊರಿಗೆ ರಕ್ಷಣೆ ಗೋಡೆಯನ್ನು ಕಟ್ಟೋದು ಉತ್ತಮ. ಆಲೋಚನೆ ಮಾಡಿ ನೋಡಿ. ಅಯ್ಯ, ನೀವೇನ್ ಹೇಳ್ತೀರಾ? ಈ ಸುಧಾಕರ್ ವೈದೇಹಿ ಹೇಳಿದ್ದೇ ಚೆನ್ನಾಗಿದೆ. ನನಗೂ ಕೂಡ ಇಷ್ಟ ಆಯ್ತು, ಹಾಗೇನೇ ಮಾಡೋಣ. ಗಂಡ ಹೆಂಡತಿಯಾದ ವೈದೇಹಿ ಸುಧಾಕರ್ ಹೇಳಿದ ಮಾತು ಎಲ್ಲರಿಗೂ ಇಷ್ಟವಾಯಿತು. ಅವರು ಹೇಳಿದ ಹಾಗೆ ಬಡವ ಶ್ರೀಮಂತ ಎನ್ನದೆ ಎಲ್ಲರೂ ಕೂಡ ಅವರವರ ಕೈಯಲ್ಲಾದ ಹಣ ಸಹಾಯವನ್ನು ಕೆಲವರು ಮಾಡಿದ್ರೆ, ಇನ್ನು ಕೆಲವರು ಕಷ್ಟಪಟ್ಟು ಕೆಲಸ ಮಾಡಿದ್ರು. ಕೆಲವರು ಕೆಲಸ ಮಾಡ್ಲಿಕ್ಕೆ ಸಹಾಯ ಮಾಡಿದ್ರು. ಮಹಿಳೆಯರು ಕೆಲಸದ ಸಮಯದಲ್ಲಿ ಅಡುಗೆಯನ್ನು ಮಾಡಿ ಬಡಿಸಿದ್ರು. ಮಕ್ಕಳು ಅವರು ಕೈಯಲ್ಲಾದ ಸಹಾಯ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಊರಿನ ಸುತ್ತ ಚರಂಡಿ ವ್ಯವಸ್ಥೆಯನ್ನು ಮಾಡಿದ್ರು. ನೀರು ಕೂಡ ಉಕ್ಕಿ ಹರಿತಾ ಇತ್ತು. ಸ್ವಲ್ಪ ದಿನದಲ್ಲೇ ಮಳೆಗಾಲ ಆರಂಭವಾಯಿತು. ಆದರೆ ಆ ವರ್ಷ ಊರೊಳಗೆ ನೀರು ಬರಲಿಲ್ಲ. ಚರಂಡಿಯ ಮೂಲಕ ನೀರು ಹರಿದು ಪಕ್ಕದ ಊರಿಗೆ ಹೋಯಿತು. ಮನೆ, ಹಸುಗಳು, ಹೊಲ ಎಲ್ಲವೂ ಸುರಕ್ಷಿತವಾಗಿತ್ತು. ಎಲ್ಲರೂ ಸುಧಾಕರ್ ವೈದೇಹಿಯನ್ನು ಮೆಚ್ಚಿದ್ರು. ಸುಧಾಕರ್, ವೈದೇಹಿ, ನಿಮ್ಮ ಇಬ್ಬರ ಆಲೋಚನೆ ಈ ಊರನ್ನು ಕಾಪಾಡಿದೆ. ಮಳೆ ಕಾಲದಲ್ಲಿ ಈ ಊರನ್ನು ನೀವು ಸಂರಕ್ಷಣೆ ಮಾಡಿದ್ದೀರಾ. ಇಂದಿನಿಂದ ಈ ಊರಿನ ದೊಡ್ಡ ಮನುಷ್ಯರು ನೀವಿಬ್ರೇ. ಅಯ್ಯ, ಅಷ್ಟು ದೊಡ್ಡ ಕೆಲಸ ನಮಗೆ ಬೇಡ. ಹೌದಯ್ಯ, ಯಾವಾಗ್ಲೂ ಈ ಊರಿಗೆ ನೀವೇ ದಿಕ್ಕು, ನೀವೇ ನಮ್ಮ ಧೈರ್ಯ, ನೀವೇ ನಮಗೆ ಎಲ್ಲ. ಹೌದಯ್ಯ, ಊರಿಗೆ ದೊಡ್ಡ ದಿಕ್ಕಂದ್ರೆ ನೀವೇ. ನಮಗೆ ದೊಡ್ಡ ದೊಡ್ಡ ಸಮಸ್ಯೆ ಬಂದಾಗ, ದೊಡ್ಡ ದೊಡ್ಡ ಕಾಯಿಲೆ ಬಂದಾಗ ನೀವೇ ನಮ್ಮನ್ನು ಕಾಪಾಡಿದ್ದು. ನೀವು ನಮ್ಮ ಒಳ್ಳೆದಿಕ್ಕೋಸ್ಕರನೇ ಬೆಟ್ಟದ ಪ್ರದೇಶಕ್ಕೆ ಹೋಗೋಣ ಅಂತ ಹೇಳಿದ್ರಿ. ನಮ್ಮ ಊರನ್ನು ಕಾಪಾಡಿದ್ದು ಈ ಒಗ್ಗಟ್ಟೆ. ಆ ಮಾತನ್ನು ಕೇಳಿ ಊರಿನ ಜನರೆಲ್ಲ ಚಪ್ಪಾಳೆ ತಟ್ಟಿದ್ರು. ಈ ಊರಿನ ಹೆಸರು ಸುತ್ತಮುತ್ತ ಊರೆಲ್ಲ ಪ್ರಚಾರವಾಯಿತು. ಊರಿನ ಜನರೆಲ್ಲ ಸೇರಿಕೊಂಡು ಸ್ವತಃ ಅವರ ಊರನ್ನು ಕಾಪಾಡಿಕೊಂಡ್ರು ಅಂತ ಹೆಮ್ಮೆಯಿಂದ ಮಾತಾಡಿದ್ರು. ಹೀಗೆ ಆ ಊರಿನ ಜನರು ಪ್ರತಿ ವರ್ಷ ಮಳೆಯಲ್ಲಿ ನಂಬಿಕೆಯಿಂದ ಭಯ ಇಲ್ಲದೆ ಜೀವನ ಮಾಡಿದ್ರು. ಒಗ್ಗಟ್ಟು, ಬುದ್ಧಿವಂತಿಕೆ ಇದ್ರೆ ಪ್ರಕೃತಿಯನ್ನು ಕೂಡ ಗೆಲ್ಲಬಹುದು. ಒಬ್ಬರೇ ಇದ್ರೆ ಯಾರೂ ಕೂಡ ಶಕ್ತಿವಂತರಲ್ಲ. ಆದರೆ ಜಾತಿ ಮತ ಭೇದವನ್ನೆಲ್ಲ ಬಿಟ್ಟು ಒಗ್ಗಟ್ಟಿನಿಂದ ಇದ್ದರೆ ಏನನ್ನು ಬೇಕಾದ್ರೂ ಸಾಧನೆ ಮಾಡಬಹುದು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಅಯ್ಯಯ್ಯಯ್ಯೋ, ಏನಿದು? ಎಷ್ಟು ತಿಂದ್ರೂ ಕೂಡ ಮತ್ತೆ ಮತ್ತೆ ಹಸಿವಾಗ್ತಾ ಇದೆ. ಸರಿ, ಹೇಗೋ ಮಲ್ಲಿಯವರು ಮೀನನ್ನು ತಂದಿದ್ದಾರೆ, ಮೀನ್ ಸಾರಲ್ಲಿ ಊಟ ಮಾಡ್ಬೇಕು ಹಾಗೆ ಅಂತ ಊಟ ಮಾಡಿದ್ಲು. ಆದ್ರೂ ಕೂಡ ಮುದುಕಿಗೆ ಹಸಿವು ಕಡಿಮೆ ಆಗಲಿಲ್ಲ. ಮತ್ತೆ ತಿನ್ಬೇಕು ಅನ್ನಿಸಿತು. ಹೊರಗಡೆ ಅಂಗಡಿಗೆ ಹೋಗಿ ತಿಂಡಿಯನ್ನು ತೆಗೆದು ತಿನ್ನುವುದು ಮಾತ್ರವಲ್ಲದೆ ಮನೆಯಲ್ಲಿ ಇರುವ ತಿಂಡಿ ತಿನಿಸನ್ನು ಕೂಡ ತಿಂದಾಯ್ತು. ಅಯ್ಯೋ, ಏನಿದು, ಇನ್ನೂ ನನ್ನ ಹಸಿವು ಕಡಿಮೆ ಆಗ್ಲಿಲ್ಲ. ನನ್ನ ಮೊಮ್ಮಗ ಕಳಿಸುವಂತಹ ಹಣ ಕೂಡ ನನಗೆ ಸರಿಯೇ ಆಗ್ತಾ ಇಲ್ಲ.
ಎಷ್ಟು ತಿಂದ್ರೂ ಕೂಡ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ. ಇವಾಗ ನನ್ನ ಹಸಿವು ತೀರ್ಲಿಕ್ಕೆ ನಾನು ಏನ್ ಮಾಡ್ಬೇಕು ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೇಗೋ ಮನೆಯಲ್ಲಿ ಅಕ್ಕಿದೆ, ಏನಾದ್ರೂ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀನಿ ಹಾಗೆ ಅಂತ ಹೇಳ್ಕೊಂಡು ಅಡಿಗೆ ಮಾಡಿ ಮತ್ತೆ ಊಟವನ್ನು ಮಾಡಲಾರಂಭಿಸಿದ್ರು. ಹೀಗೆ ಆ ಮುದುಕಿ ದಿನದಿಂದ ದಿನಕ್ಕೆ ಅಧಿಕವಾಗಿ ತಿನ್ನುವುದರಿಂದ ಅವರ ಆರೋಗ್ಯ ಹಾನಿಕಾರವಾಗಿ ಎದ್ದೇಳಲು ಸಾಧ್ಯವಾಗದೆ ಮಲಗಿದಲ್ಲೇ ಮಲಗಿದ್ರು. ಅಯ್ಯೋ, ಏನಿದು? ನಿನ್ನೆ ತನಕ ನಾನು ಚೆನ್ನಾಗಿ ತಾನೇ ಇದ್ದೆ. ಬೆಳಿಗ್ಗೆ ಎದ್ದಾಗಿನಿಂದ ನೋಡ್ತಾ ಇದ್ದೀನಿ, ಎದ್ದೇಳಕ್ಕೆ ಆಗ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ಏನಾಯ್ತು? ಹೇಗಾದ್ರೂ ರಾಘವನಿಗೆ ಹೇಳಿ ಕಳಿಸ್ಬೇಕು ಹಾಗೆ ಅಂತ ರಾಘವನಿಗೆ ಹೇಳಿ ಕಳಿಸಿದ್ರು. ಸ್ವಲ್ಪ ಸಮಯದಲ್ಲಿ ವೈದ್ಯರೇ ಬಂದ್ರು. ಏನಾಯ್ತು ಕನಕವ್ವ? ಏನಾಯ್ತು ಅಂತ ಗೊತ್ತಿಲ್ಲ, ನಿನ್ನೆ ತನಕ ಚೆನ್ನಾಗೇ ಇದ್ದೆ, ಇವತ್ತು ಬೆಳಿಗ್ಗೆ ಎದ್ದಾಗಿನಿಂದ ಒಂದೇ ವಾಂತಿ, ತುಂಬಾ ಸುಸ್ತಾಗ್ತಿದೆ. ಹೌದು, ನಿನ್ನೆ ಯಾವ ರೀತಿಯ ಅಡಿಗೆ ಊಟ ಮಾಡಿದ್ರಿ? ಏನ್ ಊಟ ಮಾಡಿದ್ರಿ? ಅದಾ, ಮೊದ್ಲು ಮೀನ್ ಸಾರಲ್ಲಿ ಊಟ ಮಾಡ್ದೆ, ಆಮೇಲೆ ಬೇಳೆ ಸಾರಲ್ಲಿ ಊಟ ಮಾಡ್ದೆ, ಅನ್ನ ಊಟ ಮಾಡ್ದೆ, ಸ್ವಲ್ಪ ಗಂಜಿ ಕುಡ್ದೆ, ಆಮೇಲೆ ಒಬ್ಬಿಟ್ಟು, ಲಾಡು, ಪಲ್ಯ, ಉಪ್ಪಿಟ್ಟು. ಅಜ್ಜಿ, ನಾನು ಒಂದು ವಾರದಲ್ಲಿ ಏನ್ ತಿಂದ್ರಿ ಅಂತ ಕೇಳಿದ್ದಲ್ಲ, ನಿನ್ನೆ ಏನ್ ತಿಂದ್ರಿ ಅಂತ. ಅಯ್ಯೋ, ನಿನ್ನೆನೆ ನಾನು ಕೂಡ ಹೇಳ್ತಾ ಇರೋದು, ಇದೆಲ್ಲ ತಿಂದೆ. ಅಯ್ಯೋ, ಒಂದೇ ದಿನದಲ್ಲಿ ಇಷ್ಟೊಂದು ಊಟ ಮಾಡಿದ್ರಾ? ಹೌದು, ಅದು ಹೊಟ್ಟೆನಾ ಅಥವಾ ಬಾವಿನಾ? ಹೀಗೆ ತಿಂದ್ರೆ ಆರೋಗ್ಯ ಏನಾಗೋದು? ಸರಿ, ನಾನೊಂದು ಮದ್ದು ಕೊಡ್ತೀನಿ, ಸಂಜೆ ಸಮಯಕ್ಕೆ ಎಲ್ಲ ಸರಿಯಾಗುತ್ತೆ. ಸರಿ ರಾಘವಯ್ಯ, ನನಗೆ ಯಾಕೋ ಇನ್ನೂ ಹಸಿವಾಗ್ತಾ ಇದೆ. ಈ ಮದ್ದು ಕುಡ್ದಾದ್ಮೇಲೆ ಏನಾದ್ರೂ ತಿನ್ಬೋದಾ? ಇಲ್ಲಿ ನೋಡಿ ಅಜ್ಜಿ, ನಿನ್ನೆ ತಿಂದಿದೆ ಇನ್ನೂ ಜೀರ್ಣ ಆಗಿಲ್ಲ, ಮತ್ತೆ ತಿಂತೀನಿ ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ತಿಂದ್ರೆ ಆರೋಗ್ಯ ಹಾನಿಯಾಗುತ್ತೆ, ಆಮೇಲೆ ನಿಮ್ಮಿಷ್ಟ ಹಾಗೆ ಅಂತ ಹೇಳಿ ಹೊರಟು ಹೋದ. ಹೀಗೆ ಮರುದಿನ ಪಟ್ನದಿಂದ ಕಾಂತಮ್ಮನ ಮೊಮ್ಮಗನಾದ ಸೂರಿ ಬಂದ. ಅಜ್ಜಿ, ಅಜ್ಜಿ, ಹೇಗಿದ್ದೀರಾ? ಬಂದ ಬಾಪ, ನಾನ್ ಚೆನ್ನಾಗಿದ್ದೀನಿ. ಸರಿ ಬಾ ಕೂತ್ಕೋ, ನಾನು ಮೀನ್ ಸಾರು ಮಾಡಿ ಅಡಿಗೆ ಮಾಡ್ತೀನಿ. ಅಯ್ಯೋ ಅಜ್ಜಿ, ಪ್ರತಿ ಸಲ ನಾನು ಬಂದಾಗ ನೀವೇ ತಾನೇ ಅಡಿಗೆ ಮಾಡಿ ಕೊಡ್ತೀರಾ? ಇವತ್ತು ನೀವು ಕೂತ್ಕೊಳ್ಳಿ, ನಾನು ಅಡಿಗೆ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಡುಗೆ ಮಾಡಲು ಒಳಗೆ ಹೋದ. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೂಡ ಮಾಡಿ ಮುಗಿಸಿದ. ಇಬ್ಬರು ಊಟ ಮಾಡಿದ್ರು. ಅಜ್ಜಿ, ಹೇಗಿದೆ ಅಡಿಗೆ? ನನ್ ಮೊಮ್ಮಗ ಅಲ್ವಾ, ಚೆನ್ನಾಗ್ ಮಾಡ್ತೀಯ. <laughs> ಪರವಾಗಿಲ್ಲ ಅಜ್ಜಿ, ಊಟ ಮಾಡಿದ್ರಲ್ವಾ, ನಾನು ಸ್ವಲ್ಪೊತ್ತು ಹೊರಗೋಗಿ ಬರ್ತೀನಿ. ಸರಿ ಕಣಪ್ಪ ಹಾಗೆ ಅಂತ ಹೇಳಿ ಅವನು ಹೊರಗಡೆ ಹೊರಟು ಹೋದ. ಸೂರಿ ದಾರಿಯಲ್ಲಿ ಹೋಗುವಾಗ ಮೊನ್ನೆ ಅಜ್ಜಿಗೆ ಹುಷಾರಿಲ್ಲದ ಸಂಗತಿಯನ್ನು ವೈದ್ಯನು ಹೇಳಿದ. ಆ ಮಾತು ಕೇಳಿ ಸೂರಿ ಬೇಜಾರ್ ಮಾಡ್ಕೊಂಡ್ ಮನೆಗೆ ಹೋದ. ಅಜ್ಜಿ, ಮೊನ್ನೆ ತನಕ ನಿಮ್ಗೆ ಆರೋಗ್ಯ ಸರಿ ಇರ್ಲಿಲ್ಲ ಅಂತೆ, ಯಾಕೆ ನನ್ ಜೊತೆ ಹೇಳಲಿಲ್ಲ? ಬೇರೆ ಯಾರೋ ಹೇಳಿನೇ ನಾನು ತಿಳ್ಕೊಬೇಕಾ? ಇಲ್ ನೋಡಪ್ಪ, ನೀನೇ ಯಾವಾಗ್ಲೋ ಒಂದ್ಸಲ ಬರ್ತೀಯ. ಈ ವಿಷಯನ ನಿನಗೆ ಹೇಳಿ ಯಾಕೆ ದುಃಖ ಪಡಿಸ್ಬೇಕು? ನನಗೇನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಿ. ಅಜ್ಜಿ, ಹಾಗಾದ್ರೆ ಇನ್ಮುಂದೆ ನಿಮ್ನ ಇಲ್ಲೇ ಒಬ್ರೇ ಬಿಟ್ಟು ಹೋಗೋದಿಲ್ಲ. ನಾನು ನನ್ ಜೊತೆನೇ ಪಟ್ನಕ್ಕೆ ಕರ್ಕೊಂಡೋಗ್ತೀನಿ. ಅಲ್ಲೋದ್ರೆ ನಾನು ಇರ್ತೀನಿ, ನಿಮ್ನ ನೋಡ್ಕೋತೀನಿ. ಯಾರಿದ್ದಾರೆ ನಿಮ್ನ ನೋಡ್ಕೊಳಕ್ಕೆ? ಅಯ್ಯೋ ಪಟ್ನಕ್ಕ ಬೇಡ ಕಣಪ್ಪ, ನಾನು ಇಲ್ಲೇ ಇರ್ತೀನಿ, ಬರಲ್ಲ. ಹಾಗೆಲ್ಲ ಹೇಳಕ್ಕಾಗಲ್ಲ ಅಜ್ಜಿ, ನೀವು ನನ್ ಜೊತೆ ಬರ್ಲೇಬೇಕು.
ಹೀಗೆ ದಿನಗಳು ಕಳೆಯಿತು. ಅಯ್ಯೋ ಮೊಮ್ಮಗನೇ, ನಮ್ಮೂರಲ್ಲಿ ಅಷ್ಟು ದೊಡ್ಡ ಮನೆ ಬಿಟ್ಬಿಟ್ಟು ಇಲ್ಲಿ ಒಂದು ಸಣ್ಣ ಮನೆಯಲ್ಲಿ ಇರ್ಲಿಕ್ಕೆ ಹೇಗೇನೋ ಸಾಧ್ಯ? ಈ ಪಟ್ಟಣದಲ್ಲಿ ಎಲ್ಲ ಕೂಡ ಹೀಗೇನೆ. ಸರಿ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ, ನಾನು ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಬರ್ತೀನಿ. ಹಾಗೆ ಹೇಳಿ ಅವನು ಕೂಡ ಮಾರ್ಕೆಟಿಗೆ ಹೋದ. ನನ್ನ ಮೊಮ್ಮಗ ಬರೋಷ್ಟ್ರಲ್ಲಿ ಮನೇಲಿ ಏನಾದ್ರೂ ಇದ್ರೆ ಸ್ವಲ್ಪ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು ಹಾಗೆ ಅಂತ ಹೇಳಿ ತಿನ್ನಲು ಏನಾದ್ರೂ ಸಿಗುತ್ತಾ ಅಂತ ಹುಡ್ಕಾಡಿದ್ಲು. ಆದರೆ ಮನೆಯಲ್ಲಿ ಏನು ಕೂಡ ಸಿಗಲಿಲ್ಲ. ಮನೆಯಲ್ಲೂ ಸಿಗಲಿಲ್ಲ, ಪಕ್ಕದಲ್ಲಿರುವ ಅಂಗಡಿಯಲ್ಲೂ ಸಿಗಲಿಲ್ಲ. ಹೀಗೆ ಎಲ್ಲಾ ಕಡೆನೂ ಹುಡ್ಕಾಡಿದ್ಲು. ಹಬ್ಬಬ್ಬಬ್ಬಾ, ಇದ್ನ ದೊಡ್ಡ ಪಟ್ಟಣ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ತಿನ್ಲಿಕ್ಕೆ ಏನೂ ಸಿಗದಿಲ್ಲ. ಹಾಗೆ ಅಂತ ಮನೆಗೆ ಹೋದ್ಲು. ಅವಳಿಗೆ ಅಲ್ಲಿ ಒಂದು ಪೌಡರ್ ಡಬ್ಬ ಸಿಕ್ಕಿತು. ಅದನ್ನು, ಅರೇ ಇದೇನಿದು, ನೋಡ್ಲಿಕ್ಕೆ ಚೆನ್ನಾಗಿದೆ ಹಾಗೆ ಅಂತ ಕೈಯಲ್ಲಾಕಿ ಮೂಸಿ ನೋಡಿದ್ಲು. ಅಬ್ಬಾ, ಇದರ ವಾಸನೆ ಎಷ್ಟೊಂದು ಚೆನ್ನಾಗಿದೆ, ಇದು ಏನೋ ತಿನ್ನುವಂಥದ್ದೇ ಹಾಗೆ ಅಂತ ಹೇಳಿ ಅದನ್ನು ತಿನ್ನಲಾರಂಭಿಸಿದ್ರು. ಅಷ್ಟರಲ್ಲಿ ಮೊಮ್ಮಗ ಬಂದ. ಅಷ್ಟರಲ್ಲಿ ಅಜ್ಜಿ ಪೌಡರ್ನ ಮುಖಕ್ಕೆಲ್ಲ ಹಚ್ಚಿಕೊಂಡಿದ್ರು. ಅದನ್ನು ನೋಡಿ, <laughs> ಅಜ್ಜಿ, ಅದು ತಿನ್ನುವ ಪದಾರ್ಥ ಅಲ್ಲ, ಅದು ಮುಖಕ್ಕೆ ಹಚ್ಚಿಕೊಳ್ಳುವ ಪೌಡರ್. ಹೌದಾ, ಒಳ್ಳೆ ಘಮಘಮ ವಾಸನೆ ಬರ್ತಾ ಇತ್ತು. ಅದು ಹಾಗೇನೆ ಅಜ್ಜಿ, ನೀನದ್ನ ತಿನ್ಬಿಟ್ಟಾ? ಕಣಪ್ಪ ಸೂರಿ, ಏನೋ ತಿಳಿಯದೆ ತಿನ್ಬಿಟ್ಟೆ, ಅದಕ್ಕೆಲ್ಲ ನೀನು ನಗ್ತಾ ಇದ್ದೀಯಾ? ಅಜ್ಜಿ, ನಾನು ಸುಮ್ನೆ ನಗ್ತಾ ಇದ್ದೆ. ಸರಿ, ನಂಗೆ ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಅಡಿಗೆ ಮಾಡಿಕೊಡಿ, ಮೊದ್ಲೇ ನನಗೆ ತುಂಬಾ ಹಸಿವಾಗ್ತಾ ಇದೆ, ಆಮೇಲೆ ನೀವು ಏನ್ ಬೇಕಾದ್ರೂ ಮಾಡಿ. ಸರಿ ಕಣಪ್ಪ ಸೂರಿ, ಹಾಗೆ ಯಾಕೆ ಹೇಳ್ತಾ ಇದ್ದೀಯಾ, ನಾನ್ ನಿನ್ಗೆ ಅಡಿಗೆ ಮಾಡಿ ಕೊಡ್ತೀನಿ ಹಾಗೆ ಅಂತ ಹೇಳಿ ಅಡಿಗೆ ಮಾಡಿ ಸೂರಿಗೆ ಬಡಿಸಿದ್ರು. ಆದರೆ ಅವರಿಗೆ ಊಟ ಸರಿಯಾಗಲಿಲ್ಲ. ಹೀಗೆ ಆ ದಿನ ಕಳೆಯಿತು. ಮರುದಿನ ಸೂರಿ ಹೊರಟು ಆಫೀಸಿಗೆ ಹೋದ. ಅಯ್ಯೋ, ನನಗೆ ತುಂಬಾ ಹಸಿವಾಗ್ತಿದೆ, ಇದು ಏನ್ ಪಟ್ನ, ತಿನ್ಲಿಕ್ಕೆ ಹೊಟ್ಟೆಗೆ ಕೂಡ ಏನೂ ಸಿಗದಿಲ್ಲ. ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದಲ್ಲಿರುವ ದೊಡ್ಡ ಫ್ಯಾಕ್ಟರಿಯಿಂದ ತುಂಬಾ ಹೊಗೆ ಬರ್ತಾ ಇತ್ತು. ಅದನ್ನು ಗಮನಿಸಿದ ಅಜ್ಜಿ, ಅಯ್ಯಯ್ಯೋ, ಇದೇನು ಇಷ್ಟು ತುಂಬಾ ಹೊಗೆ ಬರ್ತಾ ಇದೆ, ಇಲ್ಲೇನೋ ದೊಡ್ಡ ಅಡಿಗೆ ಮಾಡ್ತಾ ಇದ್ದಾರೆ, ನೋಡ್ಲಿಕ್ಕೆ ದೊಡ್ಡ ಮನೆ ಇದು, ನನಗೂ ಯಾಕೋ ತುಂಬಾ ಹಸಿವಾಗ್ತಾ ಇದೆ, ಅಲ್ಲೋಗಿ ಸ್ವಲ್ಪ ಕೊಡಿ ಅಂತ ಕೇಳಿದ್ರೆ ಕೊಡದೆ ಹೋಗ್ಬಿಡ್ತಾರಾ, ಒಂದು ತಟ್ಟೆನ ತಗೊಂಡೋಗ್ತೀನಿ. ಹೀಗೆ ಕೈಯಲ್ಲಿ ಒಂದು ಪ್ಲೇಟನ್ನು ತೆಗೆದುಕೊಂಡು ಅಲ್ಲಿಗೆ ಹೋದ್ರು. ಅಯ್ಯ, ಒಳಗೆ ಯಾರಾದ್ರೂ ಇದ್ದೀರಾ ಹಾಗೆ ಅಂತ ಕೇಳಿದ ತಕ್ಷಣ ಒಬ್ಬ ಮನುಷ್ಯ ಹೊರಗಡೆ ಬಂದ. ಯಾರಮ್ಮ ನೀವು, ಕೈಯಲ್ಲಿ ಏನೋ ಪ್ಲೇಟ್ ತಗೊಂಡ್ ಬಂದಿದ್ದೀರಾ? ಅಯ್ಯ, ನೀವೇನೋ ಒಳಗಡೆ ಅಡಿಗೆ ಮಾಡ್ತಿದ್ದೀರಲ್ವಾ, ನಂಗೆ ತುಂಬಾ ಹಸಿವಾಗ್ತಾ ಇದೆ, ನಂಗೆ ಒಂಚೂರು ಕೊಟ್ರೆ ಇಲ್ಲಿಂದ ಹೊರಟೋಗ್ತೀನಿ. ಅಯ್ಯೋ ಅಜ್ಜಿ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಇದು ಫ್ಯಾಕ್ಟ್ರಿ, ಇಲ್ಲೆಲ್ಲ ಅಡಿಗೆ ಮಾಡಲ್ಲ. ಹ್ಮ್, ಏನಪ್ಪ ನೀನು ಹಂಗೆ ಮಾತಾಡ್ತಾ ಇದೀಯಾ? ಅಷ್ಟೊಂದು ಹೊಗೆ ಬರ್ತಾ ಇದ್ರೆ ಅಡಿಗೆ ಮಾಡಿದ್ರು ಇಲ್ಲ ಅಂತ ಹೇಳ್ತಾ ಇದ್ದೀಯಾ? ಇದೇ ನಮ್ಮ ಹಳ್ಳಿಯಲ್ಲಂದ್ರೆ ಕರ್ದು ಕರ್ದು ಕೊಡ್ತಾರೆ. ನೀವು ಅಂದುಕೊಂಡಿರುವ ಹಾಗೆ ಇಲ್ಲಿ ಯಾರೂ ಕೂಡ ಅಡಿಗೆ ಮಾಡ್ತಾ ಇಲ್ಲ, ಇದು ದೊಡ್ಡ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಹೀಗೇನೆ ಹೊಗೆ ಬರುತ್ತೆ. ಹೌದಾ, ನಾನೇನೋ ಅಡಿಗೆ ಮನೆ ಅನ್ಕೊಂಡೆ. ಸರಿ ಕಣಪ್ಪ.
ಹೀಗೆ ಅಜ್ಜಿ ಕೈಯಲ್ಲಿ ಪ್ಲೇಟನ್ನು ತೆಗೆದುಕೊಂಡು ಹೋಗುವುದನ್ನು ನೋಡಿ ಅಕ್ಕಪಕ್ಕದ ಜನರೆಲ್ಲ ಮುದುಕಿ ಯಾಕೆ ಹೀಗೆ ಹೋಗ್ತಾ ಇದ್ದಾಳೆ ಅಂತ ನೋಡಿ ನಗ್ತಾ ಇದ್ರು. ಹೀಗೆ ಪ್ಲೇಟನ್ನು ತೆಗೆದುಕೊಂಡು ಹೋದ ವಿಷಯವನ್ನು ಅಕ್ಕಪಕ್ಕದ ಜನರು ತನ್ನ ಮೊಮ್ಮಗ ಬರುವಾಗ ಹೇಳಿದ್ರು. ಅಜ್ಜಿ, ಏನಜ್ಜಿ ನೀವೇನಜ್ಜಿ ಫ್ಯಾಕ್ಟ್ರಿಗೆ ತಟ್ಟೆನ ತಗೊಂಡು ಹೋಗಿದ್ರಂತೆ? ಅಯ್ಯೋ, ನಮ್ಮ ಹಳ್ಳಿಯಲ್ಲೆಲ್ಲ ಹೊಲೆಯಿಂದ ಅಡಿಗೆ ಮಾಡುವಾಗ ಬೆಂಕಿ ಬಂದು ಹೊಗೆಯೆಲ್ಲ ಬರುತ್ತೆ ಅಲ್ವಾ, ಪಕ್ಕದಲ್ಲಿ ಕೂಡ ಹಾಗೇನೆ ಹೊಗೆ ಬರ್ತಾ ಇತ್ತು. ಏನೋ ಅಡಿಗೆ ಮಾಡ್ತಿದ್ದಾರೆ, ಸ್ವಲ್ಪ ಹೋದ್ರೆ ಊಟ ಕೊಡ್ತಾರೆ ಅಂತ ತಟ್ಟೆ ತಗೊಂಡೋಗಿದ್ದೆ. ಇಲ್ಲಿ ನೋಡಿ ಅಜ್ಜಿ, ನಿಮಗೇನಾದ್ರೂ ಬೇಕಂದ್ರೆ ನನ್ ಜೊತೆ ಕೇಳಿ, ಈ ರೀತಿ ಪ್ಲೇಟ್ ಎಲ್ಲ ತಗೊಂಡು ಅಲ್ಲಿಗೆಲ್ಲ ಹೋಗ್ಬೇಡಿ. ಸರಿ ಕಣಪ್ಪ. ಸೂರಿ ಮರುದಿನ ಆಫೀಸಿಗೆ ಹೋಗುವಾಗ ಅಜ್ಜಿಗೆ ಬುದ್ಧಿ ಹೇಳಿ ಹೋದ. ಆದರೆ ಅಜ್ಜಿಗೆ ಮಾತ್ರ ಆ ದಿನ ಹಸಿವು ತಡೆಯಲು ಸಾಧ್ಯವಾಗಲಿಲ್ಲ. ಅವರ ಹಸಿವಿನ ಬಗ್ಗೆ ಯಾರ ಜೊತೆನೂ ಹೇಳಿಕೊಳ್ಳಲಾಗದಷ್ಟು ಕಷ್ಟಪಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಜ್ಜಿ ಅಂಗಡಿ ಬಂತು. ಏನಪ್ಪಾ ಇಲ್ಲಿ ಬಾ, ಒಂದ್ ರೂಪಾಯಿಗೆ ಎಷ್ಟು ಬಜ್ಜಿ ಕೊಡ್ತೀಯಾ? ಅಜ್ಜಿ, ಒಂದ್ ರೂಪಾಯಿಗೆ ಒಂದು ಬಜ್ಜಿ. ಏನೋ ಒಂದ್ ರೂಪಾಯಿಗೆ ಒಂದು ಬಜ್ಜಿನಾ? ಇದೇ ನಮ್ಮ ಹಳ್ಳಿಯಲ್ಲಂದ್ರೆ ಒಂದ್ ರೂಪಾಯಿಗೆ ನಾಲ್ಕು ಬಜ್ಜಿ ಕೊಡ್ತಾರೆ, ನೀನೇ ನಿಂಗೆ ಹೇಳ್ತೀಯಾ? ಅದೆಲ್ಲ ಇಲ್ಲಿ ನಡೆಯೋದಿಲ್ಲ ಅಜ್ಜಿ, ಇದು ಪಟ್ನ ಅಲ್ವಾ, ಇಲ್ಲಿ ಯಾವಾಗ್ಲೂ ಹೀಗೇನೆ. ಇಲ್ಲಿ ನೋಡಪ್ಪ, ಹಾಗೆಲ್ಲ ಹೇಳಕ್ ಹೋಗ್ಬೇಡ, ಎರಡು ರೂಪಾಯಿ ಕೊಡ್ತೀನಿ, ನನಗೆ ಒಂದು ಎಂಟು ಬಜ್ಜಿ ಕೊಡು. ಇಲ್ಲಿ ನೋಡಿ ಅಜ್ಜಿ, ಬೇಕಂದ್ರೆ ತಗೊಳ್ಳಿ, ಇಲ್ಲದಿದ್ರೆ ಹೊರಟೋಗಿ. ಆ ಯಾಕೆ ಆಗೋದಿಲ್ಲ, ನೀನ್ ನನ್ಗೆ ಬಜ್ಜಿ ಕೊಡ್ಲೇಬೇಕು ಹಾಗೆ ಅಂತ ಜಗಳ ಮಾಡ್ತಿದ್ರು. ಹೀಗೆ ಪಕ್ಕದಲ್ಲಿರೋರೆಲ್ಲ ನೋಡ್ತಾ ಇದ್ರು. ಅಷ್ಟರಲ್ಲಿ ಮೊಮ್ಮಗ ಬಂದ. ಅಜ್ಜಿ, ಏನಿದು, ಏನ್ ಮಾಡ್ತಾ ಇದ್ದೀರಾ ಹಾಗೆ ಅಂತ ಕರ್ಕೊಂಡೋದ. ಅಜ್ಜಿ, ಇದು ಗ್ರಾಮ ಅಲ್ಲ, ಇದು ಪಟ್ನ. ನಿಮ್ಮ ಗ್ರಾಮದ ರೀತಿ ಇಲ್ಲೆಲ್ಲ ಇರುತ್ತೆ ಅನ್ಕೊಂಡ್ರ ನನ್ನ ಗೌರವನೇ ಹೋಗುತ್ತೆ. ನೋಡಪ್ಪ ಸೂರಿ, ನಾನು ಗ್ರಾಮದಲ್ಲೇ ಇರ್ತೀನಿ ಅಂದೆ, ನೀನೇ ನನ್ನ ಪಟ್ನಕ್ಕೆ ಕರ್ಕೊಂಬಂದೆ. ನನಗೆ ಈ ಪಟ್ನದಲ್ಲಿ ಇರ್ಲಿಕ್ಕಾಗಲ್ಲ. ಅಲ್ಲ ಅಜ್ಜಿ, ಅಲ್ಲಿ ನೀವು ಒಬ್ರೇ ಇರ್ತೀರಾ ಅಂತ ತಾನೇ ಇಲ್ಲಿ ಕರ್ಕೊಂಬಂದೆ. ನನಗೆ ಅಪ್ಪ ಅಮ್ಮ ಎಲ್ಲ ನೀವೇ ತಾನೇ, ನೀವೇ ತಾನೇ ಕಷ್ಟಪಟ್ಟು ನಾನು ಇಷ್ಟು ಒಳ್ಳೆ ಕೆಲ್ಸಕ್ಕೆ ಸೇರುವ ಹಾಗೆ ಬೆಳೆಸಿದ್ದು. ನಿಮ್ನ ಹೇಗಜ್ಜಿ ಒಬ್ರೇ ನಾನು ಹಳ್ಳಿಗೆ ಕಳ್ಸೋದು? ಇಲ್ಲಿ ನೋಡಪ್ಪ, ನನ್ನಿಂದ ಈ ಪಟ್ನದಲ್ಲಿ ಇರಕ್ಕಾಗಲ್ಲ ಕಣಪ್ಪ, ನನ್ನ ಹಳ್ಳಿ ಕರ್ಕೊಂಡೋಗ್ಬಿಟ್ಬಿಡು. ಇಷ್ಟಕ್ಕೂ ನೀವೇನ್ ಹೇಳ್ತಾ ಇದ್ದೀರಾ? ಸೂರಿ ಅಜ್ಜಿಯನ್ನು ಹಳ್ಳಿಗೆ ಕಳಿಸ್ತಾನ ಅಥವಾ ಪಟ್ನದಲ್ಲೇ ಇರಿಸ್ಕೋತಾನ? ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಅದುವರೆಗೂ ನಮಸ್ತೆ.